ಪ್ರಿಯ ಸ್ನೇಹಿತರೆ ವಿಜಯ ಸಿರಿಗೆ ಸ್ವಾಗತ ನಾನು ಮಂಜುನಾಥ ಯಲ್ಲಾಪುರದ ಗಂಗಮತ ಸಮುದಾಯದ ಆರಾಧ್ಯ ದೈವ ಅಂಬಿಗರ ಚೌಡಯ್ಯ ಅವರ ಐಕ್ಯ ಮಂಟಪದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ವಿಧಾನಮಂಡಲದ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆ ನಡೆಯಿತು ವಿಧಾನ ಪರಿಷತ್ ಕಲಾಪದ ಶೂನ್ಯ ವೇಳೆಯಲ್ಲಿ ಬಿಜೆಪಿಯ ಸದಸ್ಯ ಡಾಕ್ಟರ್ ಸಾಬಣ್ಣ ತಳವಾರ್ ಅವರು ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಎತ್ತುವುದರ ಮುಖಾಂತರ ಪ್ರವಾಸೋದ್ಯಮ ಸಚಿವರ ಗಮನ ಸೆಳೆದರು ರಂಗಮತ ಸಮುದಾಯದ ಆರಾಧ್ಯ ದೈವ ಅಂಬಿಗರ ಚೌಡಯ್ಯ ಇಂತಹ ಮಹಾತ್ಮನ ಐಕ್ಯ ಮಂಟಪ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯ ದಾನಾಪುರಕ್ಕೆ ಹೊಂದಿಕೊಂಡಿರುವ ತುಂಗಭದ್ರಾ ನದಿ ತೀರದಲ್ಲಿದೆ ಆ ಶರಣನ ಐಕ್ಯ ಮಂಟಪ ತೀರ ತಾತ್ಸಾರಕ್ಕೆ ಒಳಗಾಗಿದೆ ದುರಂತದ ಸಂಗತಿ ಎಂದರೆ ಅಲ್ಲಿನ ಜನ ಮಲೀನ ಬಟ್ಟೆಗಳನ್ನ ತೊಳೆದು ಐಕ್ಯ ಮಂಟಪಕ್ಕೆ ಒಣಗಲು ಹಾಕುತ್ತಿದ್ದಾರೆ ಕೂಡಲೇ ಸರ್ಕಾರ ಐಕ್ಯ ಮಂಟಪವನ್ನ ಕೂಡಲ ಸಂಗಮದ ಬಸವಣ್ಣನವರ ಐಕ್ಯ ಮಂಟಪದ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಜೊತೆಗೆ ಐಕ್ಯ ಮಂಟಪದ ಸಮೀಪದಲ್ಲಿಯೇ ಅಂಬಿಗರ ಚೌಡಯ್ಯ ಗುರುಪೀಠವೂ ಇದೆ ಹೀಗಾಗಿ ಗುರುಪೀಠಕ್ಕೂ ಮತ್ತು ಐಕ್ಯ ಮಂಟಪಕ್ಕೂ ಸಂಪರ್ಕ ಬೆಸೆಯುವ ರೋಪ್ವೆ ನಿರ್ಮಿಸುವಂತೆ ಸದಸ್ಯ ಡಾಕ್ಟರ್ ಸಾಬಣ್ಣ ತಳವಾರ್ ಅವರು ಒತ್ತಾಯಿಸಿದರು ಸದಸ್ಯ ಡಾಕ್ಟರ್ ಸಾಬಣ್ಣ ತಳವಾರ್ ಅವರ ಪ್ರಶ್ನೆಗೆ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅವರು ಉತ್ತರಿಸಿ ಐಕ್ಯ ಮಂಟಪ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ ಆದರೆ ಐಕ್ಯ ಮಂಟಪಕ್ಕೆ ಹೊಂದಿಕೊಂಡಂತೆ ಕೇವಲ ಹತ್ತು ಹದಿನೈದು ಅಡಿ ಅಂತರದಲ್ಲಿ ವಸ್ತು ಇಲಾಖೆಯ ದೇವಸ್ಥಾನ ಇದೆ ಹೀಗಾಗಿ ಅಭಿವೃದ್ಧಿಗೆ ಸ್ವಲ್ಪ ಹಿನ್ನಡೆಯಾಗಿದೆ ತಾವು ಹಾಗೂ ಸಭಾಧ್ಯಕ್ಷರು ಜೊತೆಗೆ ಸದಸ್ಯರು ಕೂಡ ಖುದ್ದಾಗಿ ಭೇಟಿ ನೀಡುವ ಮೂಲಕ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯೋಜನೆ ರೂಪಿಸಲಾಗುವುದು ಎಂದರು ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐದುನೂರ ತೊಂಬತ್ನಾಲ್ಕನ್ನು ಪ್ರವಾಸೋದ್ಯಮ ಸಚಿವರನ್ನು ಕಳುಹಿಸುತ್ತದೆ ಮಾನ್ಯ ಸದಸ್ಯರಾದ ಡಾಕ್ಟರ್ ತಳುವರ್ ಸಾಬಣ್ಣವರು ಕೇಳ್ತಕ್ಕಂಥ ಪ್ರಶ್ನೆಗೆ ವಿವರವಾದ ಉತ್ತರವನ್ನು ಒದಗಿಸಿದ್ದೇನೆ ಸನ್ಮಾನ್ಯ ಸಭಾಪತಿಗಳೇ ಈ ಪ್ರಶ್ನೆ ಹಾವೇರಿ ಜಿಲ್ಲೆಯ ಗುತ್ತಲದ ಹತ್ತಿರತಕ್ಕಂಥ ತುಂಗಭದ್ರಾ ನದಿಯ ತೀರದಲ್ಲಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ಗದ್ದುಗೆ ಅಂದರೆ ಸಮಾಧಿ ಕುರಿತು ನಾನು ಪ್ರಶ್ನೆ ಹಾಕಿದ್ದೆ ಸನ್ಮಾನ್ಯ ಸಚಿವರಿಗೆ ಈ ಪ್ರಶ್ನೆ ಮತ್ತು ಈ ಪ್ರದೇಶದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ ಹೆಚ್ಚಿನ ವಿವರಣೆ ಕೊಡಬೇಕಾಗಿಲ್ಲ ನಾನು ಇಲ್ಲಿ ಏನಾಗ್ತಾ ಇದೆ ಅಂದರೆ ಇದು ತಾವೇ ಹೇಳಿದರೆ ಇದು ಅರಕ್ಷಿತ ಪ್ರದೇಶ ಅಂತ ಹೇಳಿದಿರ ಅರಕ್ಷಿತ ಪ್ರದೇಶ ಅಂದರೆ ಅಲ್ಲಿ ತುಂಗಾಭದ್ರೆಯ ನದಿಯ ದಡದಲ್ಲಿ ಇರ್ತಕ್ಕಂಥ ಅಂಬಿಗರ ಚೌಡಯ್ಯನವರ ಸಮಾಧಿ ಅಥವಾ ಗದ್ದಿಗೆಯಲ್ಲಿ ಇವತ್ತದು ಅಲ್ಲಿ ಜನರು ಆ ಗ್ರಾಮದ ಚೌಡದಾನಪುರದ ಗ್ರಾಮದ ಜನರು ಒಗೆದು ಬಟ್ಟೆ ಒಗೆದು ಅಲ್ಲಿ ಗದಿಗೆ ಮೇಲೆ ಒಗೆಕ್ ಹಾಕ್ತಾರೆ ಸರ್ ಒಗೆದ ಒಣಕ್ ಹಾಕ್ತಾರೆ ಅಲ್ಲೆಲ್ಲ ದನ ಕರುಗಳೆಲ್ಲವೂ ಇದಾಗ್ತದೆ ಅದಕ್ಕಾಗಿ ಅದಕ್ಕೆ ಉತ್ತರ ಹೇಳ್ತಾರೆ ಗೊತ್ತಿದೆ ನಮ್ಗೆ ಅವ್ರಿಗೆ ಇಬ್ಬರು ಗೊತ್ತಿದೆ ಮಾನ್ಯ ಡಾಕ್ಟರ್ ತಳವಾರ್ ಸಾಬಣ್ಣ ಅವರು ಅವ್ರು ಹೇಳೋದು ಬಹಳ ಕರೆಕ್ಟ್ ಐತೆ ನಾನು ನೋಡೀನಿ ಅಲ್ಲ ನಮಗೆ ನಿಮಗಂತೂ ಅಲ್ಲಿ ಎಲ್ಲ ಗೊತ್ತಿದೆ ಆದರೆ ತಮ್ಮ ಮಾಹಿತಿ ಭಾಳ ಹಳೇದಿರಬೇಕು ನಾನು ನಿಮಗೆ ಫೋಟೋ ಕಳಿಸ್ಕೊಡ್ತೇನೆ ಅಂಬಿಗರ ಚೌಡಯ್ಯನವರ ಗದ್ದಿಗೆಯ ಫೋಟೋ ಆದರೆ ಇದು ಅಲ್ಲಿಯ ನಿಮ್ಮ ಸಮುದಾಯದವರಿಗೆ ವಿಶೇಷವಾಗಿ ಹಾಗೂ ಇತರರಿಗೂ ಸಹಿತ ಸಮಾಧಾನ ತಂದು ಕೊಟ್ಟಿಲ್ಲ ಆದರೆ ಇದನ್ನು ವಿಸ್ತಾರ ಮಾಡಬೇಕು ಅಂತ ಅವರಂತಾರೆ ವಿಸ್ತಾರ ಮಾಡೋದಕ್ಕೆ ಅಲ್ಲಿ ಚೌಡಾನ್ಪುರ ದೇವಸ್ಥಾನ ಏನಿದೆ ಅದು ಎಸ್ ಐ ಕಂಟ್ರೋಲ್ಡ್ ಐತಿ ಆದಾಗ್ಯೂ ಇದನ್ನು ಹೇಗೆ ನಾವು ವಿಸ್ತಾರ ಮಾಡಬಹುದು ಇದನ್ನು ಇನ್ನೂ ಎಷ್ಟು ಇದ ಈ ವ್ಯಕ್ತಿಯ ಘನತೆ ಗೌರವ ವೈಭವ ಇವನ್ನೆಲ್ಲವನ್ನ ಇಟ್ಕೊಂಡು ಇದನ್ನು ಹೇಗೆ ಅಭಿವೃದ್ಧಿ ಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಾನೇ ಸ್ವತಃ ಹೋಗ್ತೇನೆ ಯಾವ್ಯಾರ ಸಂದರ್ಭ ಇತ್ತು ಅಂತಂದ್ರೆ ಹಾವೇರಿಗೆ ಹೋಗಿದ್ದೀವಿ ಅಂದ್ರೆ ಅಧ್ಯಕ್ಷರನ್ನೂ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಸಾಧ್ಯ ಇದ್ದರೆ ನೀವು ಬರೀರಿ ಅಂತ ಅದನ್ನು ಏನು ಮಾಡೋದಕ್ಕೆ ಸಾಧ್ಯ ಅದನ್ನು ಮಾಡುವಂಥ ಪ್ರಯತ್ನ ನಮ್ಮ ಪ್ರವಾಸೋದ್ಯಮ ಇಲಾಖೆ ಮಾಡ್ತಾರೆ ಸಭಾಪತಿಗಳೇ ತಮ್ಮ ಮುಖಾಂತರ ಎರಡು ವಿಷಯ ಎರಡು ವಿಷಯ ಅವ್ರ ಗಮನ ಕರೆಕ್ಟ್ ಎಲ್ಲ ಕ್ಲಿಯರ್ ಮಾಡು ಆದರೆ ಎರಡು ವಿಷಯ ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀ ಹೇಳಿದಾರಲ್ಲ ರೀ ಅವರು ಅದು ಪುರಾತತ್ವ ಸರ್ವೇಕ್ಷಣ ಅಂತ ತಾವು ಹೇಳಿದ್ರು ಸರ್ ಅದು ಸರಿ ಇದೆ ಅಲ್ಲೊಂದು ಗುಡಿ ಇದೆ ಆದರೆ ಗುಡಿಯಿಂದ ಹದಿನೈದು ಮೀಟರ್ ದೂರ ಇರೋದ್ರಿಂದ ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಡ್ತದೆ ಹಾಗಾಗಿ ಅಲ್ಲಿ ನಾನು ಕೇಳಿದಷ್ಟೇ ಕೂಡಲ ಸಂಗಮ ಅಥವಾ ನಮ್ಮ ಎಮ್ ಕೆ ಹುಬ್ಬಳ್ಳಿ ಪಕ್ಕದಲ್ಲಿರ್ತಕ್ಕಂಥ ನಾಗಲಾಂಬಿಕೆ ದೇವಿಯ ಏನು ಗದ್ದಿಗೆ ರಕ್ಷಣೆ ಮಾಡಿ ಆ ರೂಪದಲ್ಲಿ ಏನು ಕಟ್ಟಿದಾರಲ್ಲ ಆ ರೂಪದಲ್ಲಿ ನಿಜಶರಣ ಅಂಬಿಗರ ಚೌಡನವರ ಗದ್ದಿಗೆಯನ್ನು ರಕ್ಷಣೆ ಕೊಡಬೇಕಂತ ಕೇಳಿದೆ ಇನ್ನೊಂದು ಕೊನೆಯದು ಸರ್ ಅಲ್ಲಿ ಗದ್ದಿಗೆಯಿಂದ ಅಂಬಿಗರ ಚೌಡನವರ ಮಠ ಇದೆ ಒಂದು ಕಿಲೋಮೀಟರ್ ಇದೆ ಸರ್ ಅಂಬ ಅಂಬಿಗರ ಚೌಡಣಿ ಮಠ ತಾವು ತಿನ್ನಿ ರೋಪೆ ಬಗ್ಗೆ ರೋಪೆ ಬಗ್ಗೆ ಹೇಳ್ತಾ ಇದ್ರಿ ನಾನು ಈ ಸಂದರ್ಭದಿಂದ ಕೇಳೋಂಥ ಮಾಡಿದೆ ಆ ಗದ್ದಿಗೆಯಿಂದ ಮಠದ ಹತ್ರ ಅಂದ್ರೆ ಅಂಬಿಗರ ಚೌಡನವರ ಗದ್ದಿಗೆಯಿಂದ ಅಂಬಿಗರ ಚೌಡಣ್ಣವರ ಮಠದವರಿಗೆ ಒಂದು ರೂಪವೇ ಹಾಕಿದ್ರೆ ತಾವು ಮಾಡಿರ್ತಕ್ಕಂಥ ಪುಣ್ಯದ ಒಂದು ಕೆಲಸ ಇಡೀ ಸಮುದಾಯ ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯ ನಡೆಸ್ತದ ಅಂತ ಹೇಳಿ ನಾನು ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮ್ಮಲ್ಲಿ ಮನವರಿಕೆ ಮಾಡ್ತೇನೆ ನೋಡಿ ನಾನು ರೂಪೆ ಹಾಕ್ಬೇಕಾಗ್ತದೆ ಆದರೆ ಅದು ಆ ರೀತಿಯಾಗಿ ರೂಪ್ಯ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ ಎರಡನೇದು ಇದನ್ನು ಅಲ್ಲಿರ್ತಕ್ಕಂಥ ಜಾಗೆಯನ್ನು ಗಮನಿಸಿಕೊಂಡು ಇದನ್ನು ಹೇಗೆ ಸೂಕ್ತವಾದ ಅಭಿವೃದ್ಧಿಯನ್ನು ಶ್ರೀ ಶರಣ ಚೌಡಯ್ಯನವರ ಗದ್ದಿಗೆಯ ಜೀರ್ಣೋದ್ಧಾರ ಮಾಡೋದಕ್ಕೆ ಮಾಡ್ತೀವಿ ನಾನು ತಮಗೆ ಒಂದು ಹೇಳ್ತೀನಿ ಕೂಡಲ ಸಂಗಮದ್ದು ತಾವು ಹೇಳಿದ್ರಿ ಜಾಗೆ ಎಷ್ಟು ಬೇಕು ಅಲ್ಲಿ ನಿಮಗೀಗ ಹದಿನೈದು ಫೂಟು ನೊಳಗೈತಿ ಅನ್ನೋದು ಒಂದು ಮುಂದೆ ಮೂವತ್ತು ಫೂಟ್ ಹೋದ್ರೆ ಅಂದ್ರೆ ಅಲ್ಲಿ ನದಿನೇ ಐತಿ ಅದಕ್ಕೆ ಆ ಕಾರಣಕ್ಕೆ ಅವನ್ನೆಲ್ಲ ನೋಡಿಕೊಂಡು ಏನು ಸೂಕ್ತವಾಗಿರ್ತಕ್ಕಂಥ ಗೌರವಿತವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಬೇಕು ಅದನ್ನ ಶರಣ ಚೌಡಯ್ಯನವರ ಗದ್ದೆಗೆ ಮಾಡ್ತೀವಿ ಅನ್ನೋಂತ ಮಾತನ್ನ ಹೇಳ್ತೀವಿ